ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಸ್ಸಲ್ಲಿ ಹೋಗ್ತಾ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂತಂದರೆ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಮುಂದೆ ತೋರಿಸ್ತೀನಿ, ಬನ್ನಿ. ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತಂದರೆ ನಾನು, ಮೀನಾ, ಮೇಘ ಮತ್ತು ನಮ್ಮ ಚಿಕ್ಕಮ್ಮ ಕೂಡ ಬಂದಿದ್ದರು. ನಾಲ್ಕು ಜನ ಹೋಗ್ತಾ ಇದ್ದೀವಿ. ಹಾಯ್ ಮಾಡು ಮೇಘ. ಮೇಘ ಹಾಯ್ ಮಾಡಿದ್ಲು. ಬಸ್ ಸ್ಟ್ಯಾಂಡ್ ಈಗ ಬಿಟ್ಟಿದೆ ನೋಡಿ. ಬಸ್ ಹೆಂಗೋ ಜಲ್ದಿ ಸಿಕ್ತು ನಮಗೆ, ಸೀಟ್ ಸಿಕ್ತು. ಬಸ್ಸಲ್ಲಿ ಹೋಗ್ತಾ ನಾನು ಸ್ವಲ್ಪ ಫೋನಲ್ಲೇ ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ತಾ ಇದ್ದೆ. ವೀಡಿಯೋ ಎಡಿಟಿಂಗ್ ಮಾಡ್ಕೊತ ಹೋಗ್ತಾಯಿದ್ದೆ. ಮೀನಾ ವೀಡಿಯೋ ಮಾಡ್ಕೊಳ್ತಾಯಿದ್ರು. ನಾನೆಲ್ಲ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ಇನ್ನೇನು ಎಕ್ಸ್ಪೋರ್ಟ್ ಕೊಡಬೇಕು ಅನ್ನೋಷ್ಟರಲ್ಲಿ ಫೋನ್ ಫುಲ್ ಸ್ಟೋರೇಜ್ ಆಗಿಬಿಟ್ಟು ಏನೇನು ಆಗಿಬಿಟ್ಟು ವೀಡಿಯೋ ಎಲ್ಲ ಡಿಲೀಟ್ ಆಗಿಬಿಟ್ಟಿತ್ತು. ಅದೊಂದು ಸ್ವಲ್ಪ ಬೇಜಾರಾಗ್ಬಿಡ್ತು ನನಗೆ. ಇನ್ನೇನು ದಾವಣಗೆರೆ ಹತ್ತತ್ರ ಬಂದ್ವಿ. ಸಾರಿ, ದಾವಣಗೆರೆ ಹತ್ತತ್ರ ಅನ್ನೋದಕ್ಕಿಂತ ದಾವಣಗೆರೆ ಒಳಗೆ ಬಂದ್ವಿ, ಸಿಟಿ ಒಳಗೆ. ಇನ್ನೇನು ನಾವು ರೈಲ್ವೆ ಸ್ಟೇಷನ್ ಸ್ಟಾಪಲ್ಲೇ ಇಳ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಇನ್ನೇನು ಬ್ಯಾಗ್ ಇತ್ತೊಂದು, ಎದ್ದು ನಿಂತ್ಕೊಂಡು ರೆಡಿ ಆದ್ವಿ. ಇಲ್ಲೇ ರೈಲ್ವೆ ಸ್ಟೇಷನ್ ಅಂತ ಇಳಿದು ಬಿಟ್ಟರೆ ನಾವು ಹೋಗೋ ಕಡೆಗೆ ಹತ್ರ ಆಗಿಬಿಡುತ್ತೆ ಅಂತಂದು ಇಲ್ಲೇ ಇಳ್ಕೊಳ್ಳೋಣ ಅಂತಂದು ಬೇಗ ಇಳ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಎದ್ದು ನಿಂತ್ಕೊಂಡ್ವಿ.
ತಡ್ರಿ ತಡ್ರಿ, ಇಲ್ಲೇ ಇಳಿಯೋಣ ರೈಲ್ವೆ ಸ್ಟೇಷನ್.
ನಾವು ಬಸ್ ಇಳ್ದಿದ್ದು ಆಲ್ರೆಡಿ 12:30 ಆಗಿತ್ತು. ಈಗ ತುಂಬ ಲೇಟ್ ಆಗಿಬಿಡ್ತು ನಮ್ಮದು. ಲೇಟಾಗಿ ಹೋದರೆ ಶಾಪಿಂಗ್ ಮಾಡ್ಕೊಂಬರೋಷ್ಟೊತ್ತಿಗೆ ತುಂಬ ಟೈಮ್ ಆಗಿಬಿಡುತ್ತೆ. ಬಟ್ಟೆ ಅಂಗಡಿಯಲ್ಲಿ ಲೇಟ್ ಆಗಿಬಿಡುತ್ತೆ ನಮಗೆ. ಈಗ ಅಲ್ಲೇ ತಕ್ಷಣಕ್ಕೆ ಆಟೋ ತಗೊಂಡು ಎಲ್ಲರೂ ಆಟೋ ಹತ್ಕೊಂಡು ಹೊರಟ್ವಿ. ಆಟೋದಲ್ಲಿ ಹೋಗ್ತಾ ಇದ್ವಿ. ಬಸ್ ಇಳ್ದರೆ ಆಟೋ ಹತ್ಕೊಂಡ್ವಿ. ಆಟೋ ಹತ್ಕೊಂಡು ಹೊರಟಿದ್ವಿ. ಈ ರೋಡಿಗೆ ಬಂದ ತಕ್ಷಣ ಚಿಕ್ಕವರಿದ್ದಾಗಿಂದ ಈ ರೋಡಲ್ಲಿ ಓಡಾಡಿ ಓಡಾಡಿ ಈ ರೋಡಿಗೆ ಬಂದ ತಕ್ಷಣ ಇದೇನಪ್ಪ ಚಿಕ್ಕವರಿದ್ದಾಗೆಲ್ಲ ಇದೇನು ಹಿಂಗೆ ಕತ್ಲಾಗ್ಬಿಡುತ್ತೆ ಸಡನ್ನಾಗಿ, ಮತ್ತು ಹಿಂಗೆ ಬೆಳಕು ಬಂದ್ಬಿಡುತ್ತಲ್ಲ ಅನ್ಕೊಂತಿದ್ದೆ. ಅಂಡರ್ ಪಾಸು ಅದು ಇದು ಅಂತ ಗೊತ್ತಿಲ್ಲ. ಒಟ್ನಾಗ ಇಲ್ಲಿ ಬಂದ ತಕ್ಷಣ ಹಿಂಗೆ ಹಿಂಗೆ ಕತ್ಲಾಗ್ಬಿಡುತ್ತೆ, ಪೂರ್ತಿ ಕತ್ಲಾಗ್ಬಿಡುತ್ತೆ ಅಂತಂದು ಒಂಥರ ಮಜಾ, ಒಂಥರ ಖುಷಿ ಇರೋದು. ಇಲ್ಲಿಂದ ನಾವು VS Channabasappa and ಸನ್ಸಿಗೆ ಹೋಗ್ತಾಯಿದ್ವಿ. ತುಂಬಾ ಅಂದರೆ ತುಂಬ ರಶ್ ಇತ್ತು. ಸಿಟಿ ಮಾರ್ಕೆಟ್ ಅದೆಲ್ಲ ತುಂಬ ರಶ್ ಇತ್ತು. ನಾವು ಬೇರೆ ಅವತ್ತು ಹೋಗಿದ್ದ ದಿನವೇ ಚನ್ನಬಸಪ್ಪದಲ್ಲಿ ಲಾಸ್ಟ್ ಡಬಲ್ ಡಿಸ್ಕೌಂಟ್ ಇದ್ದಿದ್ದು. ಹಾಗಾಗಿ ತುಂಬ ರಶ್ ಇತ್ತು, ಅಂಗಡಿನೂ ರಶ್ ಇತ್ತು, ಮಾರ್ಕೆಟು ಅಷ್ಟೇ ತುಂಬ ರಶ್ ಇತ್ತು. ಇಲ್ಲಿ ನೋಡ್ರಿ, ಇದು ಗಡಿಯಾರ ಕಂಬ.
ಸಖತ್ ರಶ್ ಇತ್ತು. ನನಗಂತೂ ದಾವಣಗೆರೆಗೆ ಹೋದರೆ ಸಾಕು, ಇಲ್ಲಿ ಅಕ್ಕಪಕ್ಕ ಇಲ್ಲಿ ರೋಡ್ ಸೈಡಲ್ಲಿ ತರಕಾರಿ ಫ್ರೆಶ್ ಆಗಿರೋ ತರಕಾರಿ ಸೊಪ್ಪೆಲ್ಲ ಮಾರ್ತಾ ಇರ್ತಾರೆ, ಅದನ್ನು ನೋಡೋದೇ ಒಂದು ಚಂದ. ಅದಕ್ಕೆ ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ವಿ. ನಾವೂ ಸೊಪ್ಪು ತರಕಾರಿ ತೊಗೋಬೇಕು ಅಂತ ಅಂದ್ಕೊಂಡ್ವಿ. ಹಾಂ, ಮತ್ತು ರಿಟರ್ನ್ ಬರ್ತಾ ಪುಂಡಿ ಸೊಪ್ಪು ಅದು ಇದು ಈರುಳ್ಳಿ ಸೊಪ್ಪು ಅದು ತೊಗೊಂಡ್ವಿ, ಚೆನ್ನಾಗಿರುತ್ತೆ ಅಂತ. ಇಲ್ಲಿ ದುರ್ಗದಲ್ಲಿ ಕೆಲವು ಸೊಪ್ಪುಗಳು ಸಿಗೋದಿಲ್ಲ, ಆ ಥರದ್ದೆಲ್ಲ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಸರಿಯಾಗಿ. ಒಟ್ಟಿನಲ್ಲಿ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅಂತ ನಾವು ತೊಗೊಂಡು ಬಂದ್ವಿ. ಇನ್ನೇನು ಫಸ್ಟಿಗೆ ನಾನು ಸ್ವಲ್ಪ ಮನೆ ಹಳೆ ಸ್ಟೀಲ್ ಐಟಮು, ಅಲ್ಯೂಮಿನಿಯಂ ಐಟಮ್ಸ್ ಎಲ್ಲ ಇದ್ದವು, ಸ್ವಲ್ಪ ಅವನ್ನೆಲ್ಲ ಹಾಕ್ಬಿಟ್ಟು ಅಂಗಡಿಗೆ ಏನಾದ್ರು ತೊಗೊಳೋಣ ಅಂದ್ಕೊಂಡು ಫಸ್ಟ್ ನಾನು ಇಲ್ಲಿ ಪಾತ್ರೆ ಅಂಗಡಿಗಳ ಹತ್ರ ನಿಲ್ಲಿಸ್ಕೊಂಡ್ವಿ. ಇಲ್ಲಿ ಅವರು ಮೇಘರು ನಮ್ಮ ಚಿಕ್ಕಮ್ಮನ ನಿಂತ್ಕೊಂಡ್ರು. ನಾನು ಮೀನಾ ಫಸ್ಟ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಬಂದು 4 ಗಂಟೆಗೆ ಬಸ್ ಹತ್ತಿದ್ವಿ. ಬಸ್ ಹತ್ತಿದ ತಕ್ಷಣ ಫಸ್ಟ್ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಬಸ್ ರೆಡಿ ಇತ್ತು, ಹತ್ಕೊಂಡ್ವಿ. ಆಮೇಲೆ ನಾನು ಹೋಗಿ ಕೆಳಗೆ ಹೋಗಿ ಸ್ವಲ್ಪ ಚಿಪ್ಸ್ ಅದು ತೊಗೊಂಬಂದೆ. ಮೇಘರಿಗೆ ನಮ್ಮ ಚಿಕ್ಕಮ್ಮನಿಂದ ಅವ್ರಿಗೊಂದು ಪ್ಯಾಕೆಟ್ ಕೊಟ್ಟೆ, ನಾನು ಮೀನಾ ಒಂದು ಪ್ಯಾಕೆಟ್ ತೊಗೊಂಡು ತಿಂತಾ ಕೂತ್ಕೊಂಡಿದ್ವಿ. ಊಟ ಬೇರೆ ಮಾಡಿದ್ದಿಲ್ಲ. ನಾವು ಬಸ್ ಹತ್ತಿ ಸ್ವಲ್ಪ ಹೊತ್ತಿಗೆ ಬಸ್ ಹೊರಡ್ತು. ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ತುಂಬ ಮಳೆ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ನಾವು ಸದ್ಯ ಹೆಂಗಿದ್ರು ಎಮರ್ಜೆನ್ಸಿ ಛತ್ರಿ ಕೂಡ ತಂದಿದ್ದೀವಿ. ಹೋಗ್ತಾ ಇಲ್ಲಿ ಮಧ್ಯದಲ್ಲಿ ಭರಮಸಾಗರದ ಹತ್ರ ಒಂದು ಕೆರೆ ಕಾಣ್ತಾ ಇತ್ತು, ದೊಡ್ಡ ಕೆರೆ. ಕೆರೆ ಎಲ್ಲ ತುಂಬ ನೀರು ತುಂಬ್ಕೊಂಡಿದೆ. ನಾವು ಬೇಸಿಗೆಯಲ್ಲಿ ಓಡಾಡ್ಬೇಕಾದ್ರೆ ನೀರೇ ಇರಲಿಲ್ಲ ಅಷ್ಟೊಂದು, ಈಗ ಚೆನ್ನಾಗಿ ತುಂಬ್ಕೊಂಡಿದೆ. ಅದಕ್ಕೆ ವೀಡಿಯೋ ಮಾಡೋಣ ಅಂತ ನಿಮಗೆ ತೋರಿಸ್ಲಿಕ್ಕೆ ಝೂಮ್ ಹಾಕಿ ಸ್ವಲ್ಪ ವೀಡಿಯೋ ಮಾಡ್ಕೊ. ದುರ್ಗಕ್ಕೆ ಬಂದ್ವಿ. ದುರ್ಗಕ್ಕೆ ಬಂದು ಬಸ್ ಇಳಿದು ಈಗ ಫಸ್ಟ್ ನಮ್ಮ ಚಿಕ್ಕಮ್ಮನಿಗೆ ಆಟೋ ಹತ್ಸಿ ಕಳ್ಸೋಣ ಅಂತಂದು ಫಸ್ಟ್ ನಮ್ಮ ಚಿಕ್ಕಮ್ಮಂಗೆ ಆಟೋ ಹತ್ಸಿ ಕಳಿಸಿ ಆಮೇಲೆ ನಾವು 3 ಜನ ಹೋಗ್ತೀವಿ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳೀತಿದ್ದಂಗೆ ಬಸ್ ಹತ್ಲಿಕ್ಕೂ ಕೂಡ ಜನಗಳು ತುಂಬ ರಶ್ ಇತ್ತು ಬಸ್ ಸ್ಟ್ಯಾಂಡಲ್ಲೆಲ್ಲ. ಇತ್ತೀಚೆಗಂತೂ ತುಂಬ ರಶ್ ಇರುತ್ತೆ. ಹಿಂಗೆ ಬಸ್ ಸ್ಟ್ಯಾಂಡ್ ಒಳಗಿಂದ ಹೋಗಿ ಆ ಕಡೆ ಆಟೋ ಸ್ಟ್ಯಾಂಡ್ ಇದೆ, ಅಲ್ಲೇ ಆಟೋ ಹತ್ಸೋಣ ಅಂತಂದು ಹೋಗ್ತಾಯಿದ್ವಿ. ಮೀನಾ ನಾವು ಕುಶಾಂಕನೇ ದಾವಣಗೆರೆಯಿಂದ ಏನೂ ತರಲಿಲ್ಲ, ಇಲ್ಲಾದರೆ ಏನಾದ್ರು ತಗೊಳ್ರಿ ತಗೊಳ್ರಿ ಅಂತಿತ್ತು. ನಾನೇನು ಬೇಡ ಬಾ, ಇಲ್ಲಿ ಏನು ಚೆನ್ನಾಗಿರಲ್ಲ ಅಂತಂದು ನೆಕ್ಸ್ಟ್ ಟೈಮ್ ಹೋದಾಗ ತರೋಣ, ಪ್ರತಿ ಸರಿ ತರ್ತಿದ್ವಿ.
ನೋಡಿ ಫ್ರೆಂಡ್ಸ್, ದಾವಣಗೆರೆಯಿಂದ ಬಂದು ಟ್ಯೂಷನ್ ಕುತ್ಕೊಂಡಿದ್ದೀನಿ. ಇಲ್ಲಿ ಮ್ಯಾಗಿ ಮಾಡಿದ್ದಾರೆ, ಮ್ಯಾಗಿ ಹಾಕ್ಕೊಡ್ತಿದ್ದಾರೆ. ಮಕ್ಕಳು ಟ್ಯೂಷನ್ ಮಕ್ಕಳು ಕೂತಿದ್ದಾರೆ, ಅವರಿಗೆ ಹೋಮ್ವರ್ಕಲ್ಲಿ ಬರಲಿಕ್ಕೆ ಕೊಟ್ಟು ಬಂದೀನಿ. ಹೊಟ್ಟೆ ತುಂಬ ಹಸ್ದ್ಬಿಟ್ಟಿತ್ತು ಫ್ರೆಂಡ್ಸ್. ದಾವಣಗೆರೆಯಲ್ಲಿ ಏನೂ ತಿನ್ನಲಿಲ್ಲ, ಹೋಗಿದ್ದೆ ಲೇಟು. ತುಂಬ ರಶ್ ಇತ್ತು ಚನ್ನಬಸಪ್ಪ ಅಂಗಡಿಯಲ್ಲಿ, ಹಾಗಾಗಿ ಅಲ್ಲೇ ಲೇಟ್ ಆಗಿಬಿಡ್ತು ತುಂಬ. ಈಗ ಬಂದು ನಮ್ಮನೆಗೆ ಹೋಗಿ ಕುಶಾಂಕ್ ನಮ್ಮನೇಲಿದ್ದ, ನಮ್ಮನೆಯಿಂದ ಅವ್ರ ಮನೆಯಿಂದ ನಮ್ಮ ಮನೆಯಿಂದ ಕರ್ಕೊಂಡು ಇಲ್ಲಿ ಬಂದ್ವಿ. ಮೀನಾ ಮ್ಯಾಗಿ ಮಾಡಿದರು, ಈಗ ತಿಂತಾಯಿದ್ದೀವಿ.
ನೋಡಿ ಫ್ರೆಂಡ್ಸ್, ಈಗ ನಾನು ರಶ್ಮಿಯವ್ರ ಮನೆಗೆ ಹೊರಟಿದ್ದೀನಿ. ಕುಶಾಂಕ್ ಹೋದ ಸ್ಕೂಲಿಗೆ. ಈಗ ನಾನು ಸ್ವಲ್ಪ ಪೋಸ್ಟ್ ಆಫೀಸಿಗೆ ಹೋಗ್ಬೇಕಾ, ಅದಕ್ಕೆ ರಶ್ಮಿ ಬೇಗ ಬಂದಿದ್ಲು. ಅದಕ್ಕೆ ಕುಶಾಂಕರ್ ಡ್ಯಾಡಿ ಜೊತೆಗೇ ಹೊರಟಿದ್ದೀನಿ. ಈಗ ತಿಂಡಿ ಎಲ್ಲ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟಿನಿ, ಅಲ್ಲೇ ಹೋಗಿ ತಿಂದ್ರಾಯ್ತು ಅಂತ. ಪೋಸ್ಟ್ ಆಫೀಸಿಗೆ ಹೋಗಿ ಮಧ್ಯಾಹ್ನಕ್ಕೆಲ್ಲ ಬರ್ತೀನಿ. ಇನ್ನು ಸಾಂಬಾರೇನು ಮಾಡಿಲ್ಲ, ಬಂದು ಮಾಡಬೇಕು. ರಶ್ಮಿ ಫೋನ್ ಎತ್ತುತ್ತಾ ಇಲ್ಲ. ಹೋಗ್ತೀನಿ, ಅವರು ಎಲ್ಲ ಹೊರಗಡೆ ಹೋಗ್ತೀವಿ ಅಂದಿದ್ದರು, ನೀನು ಬೇಗ ಬಂದರೆ ಬೇಗ ಮುಗಿಸ್ಬೋದು ಅಂತ. ಅಲ್ಲೇ ಇಲ್ಲೇ ಟೈಮು 9:40 ಆಯಿತು. ಚಪಾತಿ, ಬೀಟ್ರೂಟ್ ಪಲ್ಯ ಎಲ್ಲ ಮಾಡಿದ್ರ ಇವತ್ತು ಕುಶಾಂಕರ್ ಮಮ್ಮಿ ಡ್ಯಾಡಿ. ಇವತ್ತು ನಂದೇನು ಅಷ್ಟು ಕೆಲಸ ಇಲ್ಲ, ಸಾಂಬಾರು ಮಾಡಬೇಕಿತ್ತು, ಆದರೆ ಟೈಮ್ ಆಗುತ್ತೆ ಮತ್ತೆ ಹೋಗೋಕ್ಕೆ. ಅದಕ್ಕೆ ಬೇಗ ಹೊರಡ್ತಾ ಇದ್ದೀನಿ. ರೆಡಿಯಾಗಿದ್ದೀನಿ ಎಲ್ಲ, ಬಾಕ್ಸಿಗೆಲ್ಲ ಬ್ಯಾಗಲ್ಲೆಲ್ಲ ನೋಡಿರಿ, ಬ್ಯಾಗಿಗೆಲ್ಲ ತುಂಬ್ಕೊಂಬಿಟ್ಟೀನಿ. ನಂದು ಸ್ನಾನ ಆಯಿತು, ಎಲ್ಲ ರೆಡಿಯಾದೆ. ಈಗ ರಶ್ಮಿ ಫೋನ್ ಎತ್ತುತ್ತಾ ಇಲ್ಲ, ಹೋಗ್ತೀನಿ ಅವ್ರ ಮನೆ ಹತ್ರ, ಹೋಗ್ಬಿಟ್ಟು ನೋಡ್ತೀನಿ. ನನಗೆ ಈ ತುಟಿ ಇದೆಲ್ಲ ಏನೋ ಯಾಕೋ ಇದಾಗ್ಬಿಟ್ಟಿತ್ತು, ಇಲ್ಲಿ ಸೈಡು ತುಂಬ ನೋವಾಗ್ಬಿಟ್ಟಿದೆ, ಮಾತಾಡೋಕ್ಕೂ ಆಗೋದಿಲ್ಲ ಇದು. ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಕೊಂಡಿನಿ. ನೋಡೋಣ ಫ್ರೆಂಡ್ಸ್, ಈಗ ಹೋಗ್ತೀನಿ ರಶ್ಮಿ ಮನೆ ಹತ್ರ. ಮತ್ತೆ ಕುಶಾಂಕ್ ಬರೋ ಅಷ್ಟೊತ್ತಿಗೆ ಬೇಗ ಬರ್ಬೇಕು ನಾವು.